ಆಲಮೇಲ ಪಟ್ಟಣದಲ್ಲಿ ಸಿದ್ಧಸಿರಿ ಸ್ವಂತ ನೂತನ ಕಟ್ಟಡ ಹಾಗೂ ಎಸ್ಮಾರ್ಟ್ ಉದ್ಘಾಟನಾ ಸಮಾರಂಭ ಹದಿನೇಳು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಆಲಮೇಲ ಪಟ್ಟಣದ ಕರ್ನಾಟಕ ಬ್ಯಾಂಕ್ ಹತ್ತಿರ ಎಪಿಎಂಸಿಗೆ ಹೋಗುವ ರಸ್ತೆಯಲ್ಲಿ ಇದು ನಡೆಯಲಿದೆ. ಇಪ್ಪತ್ತೈದನೇ ಸ್ವಂತ ನೂತನ ಕಟ್ಟಡ ನಿರ್ಮಾಣ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್, ಮಾನ್ಯ ಶಾಸಕರು, ವಿಜಯಪುರ ನಗರ, ಅಧ್ಯಕ್ಷರು, ಸಿದ್ದಸಿರಿ ಸಹಕಾರಿ ಸೌಹಾರ್ದ ಸಂಘ ನಿಯಮಿತ, ವಿಜಯಪುರ ಇವರ ಅಧ್ಯಕ್ಷತೆಯಲ್ಲಿ ಸುಮಾರು ಇಪ್ಪತ್ತು ವರ್ಷಗಳಿಂದ ಇಡೀ ಕರ್ನಾಟಕದಲ್ಲಿ ಎರಡು ನೂರ ಹನ್ನೊಂದು ಶಾಖೆಗಳು ಈಗಾಗಲೇ ಪ್ರಾರಂಭಗೊಂಡಿದ್ದು, ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತೇಳು ಕೋಟಿ ಡಿಪಾಸಿಟ್ ಹೊಂದಿರುವ ನಮ್ಮ ಸಿದ್ದಸಿರಿ ಸೌಹಾರ್ದ ಸಹಕಾರಿ ಸಂಘ ಇನ್ನು ಮೂರು ರಾಜ್ಯದಲ್ಲಿ ನಮ್ಮ ಶಾಖೆಗಳನ್ನು ಪ್ರಾರಂಭ ಮಾಡಲಾಗುವುದು. ಶಾಖೆ ಪ್ರಾರಂಭಿಸಲು ಅನುಮತಿ ದೊರಕಿದೆ ಮತ್ತು ನಮ್ಮ ಶಾಖೆಯಲ್ಲಿ ಹತ್ತು ಸಾವಿರಕ್ಕಿಂತ ಹೆಚ್ಚು ಜನರಿಗೆ ಕೆಲಸ ದೊರಕಿದೆ ಎಂದು ಸಿದ್ದಸಿರಿ ಸೌಹಾರ್ದ ಸಹಕಾರಿ ಸಂಘದ ನಿರ್ದೇಶಕರಾದ ಜಗದೀಶ್ ಕ್ಷತ್ರಿ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ನಂತರ ಮಾತನಾಡಿದ ಆಲ್ಮೇಲದ ನಾಗರಿಕ ವೇದಿಕೆ ಅಧ್ಯಕ್ಷ ರಮೇಶ್ ಬಂಟನೂರ್, ಸಿದ್ದಸಿರಿ ಎಸ್ ಮಾರ್ಟ್ ಮಾಡಿ ಎಲ್ಲ ಪದಾರ್ಥಗಳು ಒಂದೆಡೆ ದೊರಕುವಂತೆ ಮಾಡಿ ದುಡಿಯುವ ಕೈಗಳಿಗೆ ಕೆಲಸ ನೀಡಿರುವ ನಮ್ಮ ಹೆಮ್ಮೆಯ ನಾಯಕರು ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ ಇವರಿಗೆ ನನ್ನ ವೈಯಕ್ತಿಕ ಹಾಗೂ ಆಲಮೇಲ ಪಟ್ಟಣದ ಸಮಸ್ತ ಜನತೆಯ ಪರವಾಗಿ ಧನ್ಯವಾದಗಳು ಎಂದು ಹೇಳಿದರು.
ಈ ನಮ್ಮ ಸಂಸ್ಥೆಯಿಂದ ಕನಿಷ್ಠ ನಿರುದ್ಯೋಗಿಗಳಿಗೆ ಹತ್ತು ಸಾವಿರ ಉದ್ಯೋಗ ಸೃಷ್ಟಿ ಮಾಡುವಂತ ವ್ಯಕ್ತಿತ್ವ
ಸುದ್ದಿಗೋಷ್ಠಿಯಲ್ಲಿ ಸಿದ್ದಸಿರಿ ಸೌಹಾರ್ದ ಸಹಕಾರಿ ಸಂಘದ ಜನರಲ್ ಮ್ಯಾನೇಜರ್ ಉಮೇಶ್ ಹಾರ್ವಾಳ, ಆಲಮೇಲ ತಾಲೂಕು ಎಪಿಎಂಸಿ ಅಧ್ಯಕ್ಷ ಬಸವರಾಜ್ ಬಾಗೇವಾಡಿ ಮತ್ತು ಆಲಮೇಲ ತಾಲೂಕಾ ಗ್ಯಾರಂಟಿ ಅನುಷ್ಠಾನದ ಅಧ್ಯಕ್ಷ ಅಶೋಕ್ ಗೌಡ ಕೋಳಾರಿ, ಎಪಿಎಂಸಿಯ ಮಾಜಿ ಅಧ್ಯಕ್ಷ ಪ್ರಭು ವಾಲಿಕಾರ್, ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಬಸವರಾಜ್ ತೆಲ್ಲೂರ್, ರಾಜಕೀಯ ಮುಖಂಡರಾದ ಗುಂಡು ಮೇಲಿನಮನಿ ಉಪಸ್ಥಿತರಿದ್ದರು.
ಫ್ಯಾಕ್ಟ್ರಿ ಒಳಗಂದ್ರೆ ಒಂದು ಶುಗರ್ ಫ್ಯಾಕ್ಟ್ರಿ ಮಾಡಿದೆವು ಮತ್ತು ಕೋಲ್ಡ್ ಸ್ಟೋರೇಜ್ ಮಾಡಿದೆವು, ಸೂಪರ್ ಮಾರ್ಕೆಟ್ ಮಾಡಿದೆವು ಮತ್ತು ಎಜುಕೇಶನ್ ಒಳಗಂದ್ರೆ ಶಿಶು ಇಪ್ಪತ್ತು ವರ್ಷಗಳಿಂದ ನಮ್ಮ ಶಾಸಕರಾದ ಶ್ರೀ ಬಸನಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಇಡೀ ಕರ್ನಾಟಕದಲ್ಲಿ ಎರಡ್ನೂರ ಹನ್ನೊಂದು ಶಾಖೆಗಳು ನಾವು ಈಗಾಗಲೇ ಪ್ರಾರಂಭಗೊಂಡಿದ್ದಾವೆ.
ರೇವಣಸಿದ್ದಯ್ಯ ಹಿರೇಮಠ, ಆಲಮೇಲ.
ಇಡೀ ಮತ್ತು ನಮ್ಮದು ಡಿಪಾಸಿಟ್ ಇಡೀ ಕರ್ನಾಟಕದಲ್ಲೇ ಅತಿ ಹೆಚ್ಚು ಡಿಪಾಸಿಟ್ ಹೊಂದಿದಂಥ ಸಿದ್ಧಶ್ರೀ ಸೌಹಾರ್ದ ನಮ್ಮದು ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತೇಳು ಕೋಟಿ ರೂಪಾಯಿ ಇವತ್ತಿನವರೆಗೆ ನಮ್ಮಲ್ಲಿ ಡಿಪಾಸಿಟ್ ಐತಿ. ಹೈಯೆಸ್ಟ್ ಕರ್ನಾಟಕದ ಫಸ್ಟ್ ಅಂದ್ರೆ ನಮ್ಮದೇ ಇದೆ. ಮತ್ತು ಈಗ ನಾವು ಕೆಲವೇ ಎರಡು ತಿಂಗಳದಾಗ ನಾವು ಮಲ್ಟಿ ಸ್ಟೇಟಿಗೆ ಹೋಗ್ತಾ ಇದ್ದೀವಿ. ಕೇಂದ್ರ ಸರ್ಕಾರದ ಅಧೀನದಲ್ಲಿ ಹೋಲಾತಿದೆ. ಮಹಾರಾಷ್ಟ್ರ, ಆಂಧ್ರ ಮತ್ತು ಗೋವಾ ಈ ಮೂರು ರಾಜ್ಯದ ನಮ್ಮ ಪರ್ಮಿಷನ್ ಸಿಗ್ತಾವ. ಎರಡು ತಿಂಗಳದಾಗ ಮತ್ತು ನಾವು ಮಲ್ಟಿ ಸ್ಟೇಟ್ ಆಗಿ ಪರಿವರ್ತನೆ ಹೊಂದ್ತಾ ಇದ್ದೇವೆ. ಮತ್ತು ಸಿದ್ಧಶ್ರೀ ಸೌಹಾರ್ದ ಪ್ರತಿ ರಾಜ್ಯದಲ್ಲಿ ಹೆಸರುವಾಸಿಯಾದಂಥ ಸೌಹಾರ್ದ, ನಮ್ಮದೇ ಆದ ಒಂದು ಬ್ರ್ಯಾಂಡ್ ಅದ. ಮತ್ತು ಈ ನೂತನ ಕಟ್ಟಡ ನಾವು ಇಡೀ ನಮ್ಮ ರಾಜ್ಯದಲ್ಲಿ ಇದು ಇಪ್ಪತ್ತೈದನೇ ಕಟ್ಟಡ ಇದು ಆಲ್ಮೇಲ್ದು. ಇನ್ನೂ ಇಪ್ಪತ್ತೈದು ಕಟ್ಟಡ ಪ್ರಾರಂಭ ಆಗ್ಯಾವ. ಅವು ಮುಂದಿನ ವರ್ಷದಾಗ ಎಲ್ಲಾನು ನಾವು ಉದ್ಘಾಟನೆ ಮಾಡ್ತೇವೆ.
ಇಷ್ಟೇ ಸಹಕಾರಿ ರಂಗದಲ್ಲಿ ನಮ್ಮ ಯತ್ನಾಳ್ ಗೌಡರು ಉದ್ಯೋಗ ಸೃಷ್ಟಿ ಮಾಡ್ಲಕ್ಕ ನಮ್ಮ ಜಿಲ್ಲೆಯ ರಾಜಕಾರಣಿಯಲ್ಲಿ ಒಬ್ಬರು ಮೇಲ್ಗೈ ಅಂತ ಹೇಳ್ತಾ ಇದ್ದೀನಿ. ಈ ನಮ್ಮ ಸಂಸ್ಥೆಯಿಂದ ಕನಿಷ್ಠ ನಿರುದ್ಯೋಗಿಗಳಿಗೆ ಹತ್ತು ಸಾವಿರ ಉದ್ಯೋಗ ಸೃಷ್ಟಿ ಮಾಡೋಂಥ ವ್ಯಕ್ತಿತ್ವ ಬಸನಗೌಡ ಪಾಟೀಲ್. ಯಾಕೆ ಹೇಳ.
ಅಭಿವೃದ್ಧಿಯತ್ತ ದಾಪುಗಾಲನ್ನು ಇಡ್ತಾ ಇದೆ ಅಶೋಕ್ ಮನಗೂಳಿ ಅವರ ನೇತೃತ್ವದಲ್ಲಿ. ಇಂಥ ಒಂದು ಸಂದರ್ಭದೊಳಗೆ ಅದಕ್ಕೊಂದು ಗರಿ ಏನಪ್ಪಾ ಅಂತಂದ್ರೆ, ಈ ಸಿದ್ಧಸಿರಿ ಒಂದು ಎಸ್ ಮಾರ್ಟ್ ಮಾಡಿದ್ದು. ಯಾಕೆ ಆನ್ಲೈನ್ದೊಳಗೆ ಈ ರೀತಿಯಾದಂಥ ಸುಸಜ್ಜಿತವಾದಂಥ ಒಂದು ಎಲ್ಲ ಒಂದೇ ಕಡೆ ಸಿಗುವಂಥ ಒಂದು ಯಾವುದೇ ವ್ಯಾಪಾರ ಮಳಿಗೆ ಇರಲಿಲ್ಲ. ಅದನ್ನ ಸನ್ಮಾನ್ಯ ಬಸನಗೌಡರ ಒಂದು ನೇತೃತ್ವದೊಳಗೆ ಅದಾಗಿದ್ದು ನಮ್ಮ ಆಲ್ಮೇಲ್ಕ ಒಂದು ಹೆಮ್ಮೆಯ ಸಂಗತಿ ಅದು. ಯಾಕಂದ್ರೆ ಆಲ್ಮೇಲ್ ಬೆಳಿಲಕತ್ತೈತಿ, ತಾಲೂಕು ಆಗೈತಿ. ಆ ತಾಲೂಕು ಆದಾಗ ಇಂಥವೆಲ್ಲ ಚಲೋ ಸ್ವಂತ ಕಟ್ಟಡ ಇರುವಂಥ ಒಂದು ಇದು ಇದು ಸೌಹಾರ್ದ ಸಿದ್ಧಸಿರಿ ಸೌಹಾರ್ದ ಒಂದು ಪಟ್ಟಣ ಸಹಕಾರ ಬ್ಯಾಂಕಿನ ಒಂದು ಆ, ಸ್ವಂತ ಕಟ್ಟಡ, ಅದ್ರ ತರ ಒಂದು ಎಸ್ ಮಾರ್ಟ್ ಮಾಡಿದ್ದು ಬಹಳ ಸಂತೋಷ ಅದ. ಆಲ್ಮೇಲ್ದ ಎಲ್ಲ ಸಮಸ್ತ ಜನತೆ, ಅಲ್ಲಿ ಸುತ್ತಮುತ್ತ ಹಳ್ಳಿ ಜನತೆ ವತಿಯಿಂದ ನಾವು ಸನ್ಮಾನ್ಯ ಬಸನಗೌಡರಿಗೆ ನಾವು ಧನ್ಯವಾದ ಅರ್ಪಿಸ್ತಾ ಇದ್ವಿ. ಯಾಕಂತಂದ್ರೆ ಇದು ಗ್ರಾಮೀಣ ಮಟ್ಟದಲ್ಲಿ ನಾವು ಮೊದಲಿದ್ದೀವಿ, ಇವತ್ತು ತಾಲೂಕಾ ಮಟ್ಟದಲ್ಲಿ ಆಗ್ಯದ. ಅದ್ರ ಜೊತೆಗೇನೆ ಇನ್ನೊಂದು ನಮ್ಗೆ ಹೆಮ್ಮೆ ಏನಪ್ಪಾ ಅಂತಂದ್ರೆ, ಸನ್ಮಾನ್ಯ ಬಸನಗೌಡರು ಬರೀ ಭಾಷಣ ಮಾಡಿ ಸಂಘಟನೆ ಮಾಡ್ಕೊಂತ ಅಧಿಕಾರ ಮಾಡ್ಲಕತ್ತಿಲ್ಲ, ದುಡಿಯುವ ಕೈಗಳಿಗೆ ಕೆಲಸ ಕೊಡುವಂತ ಒಂದು ಕಾರ್ಯವನ್ನು ಮಾಡಿದಾರೆ. ಅದಕ್ಕೆ ನಾವು ಇವತ್ತಿನ ದಿವಸ ಹೆಮ್ಮೆಯಿಂದ ಬಸನಗೌಡರಿಗೆ ನಮ್ಮ ಇಡೀ ಜಿಲ್ಲೆಯಿಂದ ಅವ್ರಿಗೆ ಧನ್ಯವಾದ ಅರ್ಪಿಸ್ಬೇಕಾಗ್ತೈತಿ. ಸಾವಿರಾರು ಕಾರ್ಯಕರ್ತರಿಗೆ, ಸಾವಿರಾರು ದುಡಿಯುವಂತ ಕೈಗಳಿಗೆ ಇವತ್ತು ಕೆಲಸ ಕೊಟ್ಟಂತ ಬಸನಗೌಡರು ಇವತ್ತು ದಿವಸ ಹೆಮ್ಮೆಯ ನಮ್ಮ ನಾಯಕರು ಅನ್ನುವಂಥ ಮಾತನ್ನು ಹೇಳಿ, ನಾಳೆ ಹದಿನೇಳನೇ ತಾರೀಕು ಅವ್ರು ಇಲ್ಲಿ ಬರ್ತಾ ಇದ್ದಾರೆ. ತಾವು ಎಲ್ಲ ಎಲ್ಲ ಪತ್ರಕರ್ತ ಮಿತ್ರರು ಬರಬೇಕು ಅನ್ನುವಂಥ ಒಂದು ವಿನಂತಿಯನ್ನ ನಾವು ಆದ್ಮೇಲೆ ಆ, ಜನತೆಯ ಪರವಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.